ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ಪಾತಗುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ಜಯತಂ ಹರಿಂ ಕರೋತು ಮಮ ಕಲ್ಯಾಣಂ ಹರಿರ್ಹಯಂ ಕಾಪಿತಃ. ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಾಣ್ಯಂಬ ಚರಣೋರತಿ ಸರ್ವದಾ ಮದ್ವಾಕ್ಯ ಸರಣಿ ಭೂಯಾತ್ ಶ್ರೀಮದಾಚಾರ್ಯ ಭಾವಕ ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷೇಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಅಪ್ಪಣ್ಣಾಚಾರ್ಯರು ರಾಯರ ಅಪೂರ್ವವಾದ ವ್ಯಕ್ತಿತ್ವವನ್ನ ನಮಗೆ ತಿಳಿಸ್ತಾ ಇದ್ದಾರೆ. ಏಳನೇ ಶ್ಲೋಕದಲ್ಲಿ ಹೇಳ್ತಾರೆ, ಸಂತಾನ ಸಂಪತ್ ಪರಿಶುದ್ಧ ಭಕ್ತೈ ವಿಜ್ಞಾನ ವಾಗ್ದೇಹ ಸುಪಾಠವಾದೀನ್ ದತ್ವಾ ಶರೀರೋತ್ತ ಸಮಸ್ತ ದೋಷಾನ್ ಹತ್ವಾಸನ ಹತ್ವಾಸನೋ ವ್ಯಾತ್ ಗುರು ರಾಘವೇಂದ್ರ. ಎಷ್ಟು ಸುಂದರವಾಗಿ ಹೇಳ್ತಾರೆ ನೋಡಿ. ರಾಘವೇಂದ್ರ ಸ್ವಾಮಿಗಳವರನ್ನ ಯಾರು ಭಕ್ತಿಯಿಂದ ಆರಾಧನೆಯನ್ನ ಮಾಡುತ್ತಾರೋ ಅವರಿಗೆ ಸಂತತಿ, ಸಂಪತ್ತು, ಪರಿಶುದ್ಧವಾದ ಭಕ್ತಿ, ವಿಶೇಷವಾದ ಜ್ಞಾನ, ವಾಕ್ಪಟುತ್ವ, ದೇಹಪಾಠವ ಇವೆಲ್ಲವನ್ನ ಕೊಡೋದ್ರ ಜೊತೆಗೆ ದೇಹದಿಂದ ಉಂಟಾದಂತಹ ಸಮಸ್ತ ಪಾಪಗಳನ್ನ ಪರಿಹಾರ ಮಾಡುವಂಥವು ಅದು ರಾಯರಲ್ಲಿರುವಂತಹ ವ್ಯಕ್ತಿತ್ವ. ಆ ಜಗನ್ನಾಥ ದಾಸರು ಹೇಳ್ತಾರಲ್ಲ, ಒಂದೀಪ ಜನರಿಗೆ ಮಂದಾರ ತರುವಂತೆ ಕುಂದದ ಭೀಷ್ಟಯ ಕೊಡುತ್ತೀ ಪಾರಾಯಬಾರೋ, ಕುಂದದ ಭೀಷ್ಟವ ಕೊಡುತ್ತೀಪ ಸುರಮುನಿ ಮಂದನ ಮತಿಗೆ ರಾಘವೇಂದ್ರ ರಾಯಬಾರೋ. ರಾಯಬಾರೋ ತಂದೆ ತಾಯಿ ಬಾರೋ ನಮ್ಮನ್ ಕಾಯಿ ಬಾರೋ, ಮಾಯಿಗಳ ಮರ್ಧಿಸಿದ ರಾಘವೇಂದ್ರ ರಾಯಬಾರೋ. ರಾಯರು ಹೇಗಿದ್ದಾರೆ? ಕಲ್ಪವೃಕ್ಷ ಇದ್ದಂತಿದ್ದಾರಂತ ಅದನ್ನಿಲ್ಲೇ ತಿಳಿಸ್ತಾರೆ. ಒಂದೊಂದೇ ಶ್ಲೋಕವನ್ನ ನೋಡೋಣ ಅರ್ಥದಲ್ಲಿ. ರಾಘವೇಂದ್ರ ಸ್ವಾಮಿಗಳವರ ಹತ್ರ ಹೋದಾಗ ನಾವು ಕೇಳಬೇಕಾಗಿರುವಂಥದ್ದು ಸಂತತಿ. ಸಂತತಿ ಅಂದ್ರೆ ಸಂತಾನ. ನಮ್ಮ ಕುಲದಲ್ಲಿ ಒಳ್ಳೆಯ ಸಂತಾನವನ್ನ ನೀವು ಅನುಗ್ರಹ ಮಾಡಿ. ಯಾಕೆ ಅಂದ್ರೆ ನಮ್ಮ ಸಂಪ್ರದಾಯವನ್ನ, ನಮ್ಮ ಸಿದ್ಧಾಂತವನ್ನ ಉಳಿಸಿ ಬೆಳೆಸೋಂತಹ ಮಕ್ಕಳು ನಮಗಾಗ್ಲಿ. ಅದು ಸಂತಾನ ಕೇಳುವಂಥದ್ದು, ವಂಶದ ರೀತಿ ನೀತಿಗಳನ್ನ ಉಳಿಸುವಂತಹದ್ದಾಗ್ಲಿ. ಅದರಲ್ಲೂ ಜೀವತೋ ವಾಕ್ಯಕರಣ, ಮಗ ಅಂತ ಅಂತ ಅಂತಾರಲ್ಲ, ಯಾರನ್ನ ಮಗ ಅಂತ ಕರಿಬೇಕು ಅನ್ಲಿಕ್ಕೆ ಒಂದು ಶ್ಲೋಕವನ್ನ ಹೇಳ್ತಾರೆ. ಜೀವತೋ ವಾಕ್ಯಕರಣ ಪ್ರತ್ಯಬ್ಧಂ ಭೂರಿ ಭೋಜನ ಗಯಾಯಾಂ ಪಿಂಡದಾನಾಚ್ಚ ತ್ರೀಭಿಃ ಪುತ್ರಸ್ಯ ಪುತ್ರತಾ ಎಷ್ಟವ್ಯಾ ಬಹವಃ ಪುತ್ರ ಯದ್ಯದೇಕೋಪಿ ಗಯಾಂಬ್ರಜೆ. ಬೇಕಾದಷ್ಟು ಜನ ಮಕ್ಳಿರ್ಬೋದ್ರಿ, ಅದರಲ್ಲಿ ಒಬ್ನಾದ್ರೂ ಗಯಾಕ್ ಹೋಗಿ ಶ್ರಾದ್ದ ಮಾಡ್ತಾನೆ. ಮಗ ಅಂತ ಅನಿಸ್ಕೊಳ್ಬೇಕು ಅಂದ್ರೆ ಮೂರು ಮಾಡಬೇಕು. ಒಂದು ಜೀವತೋ ವಾಕ್ಯಕರಣ, ತಂದೆ ತಾಯಿ ಬದುಕಿರೋವರೆಗೂ ಅವ್ರ ಮಾತು ನಡೆಸಬೇಕು. ಪ್ರತ್ಯಬ್ಧಂ ಭೂರಿ ಭೋಜನ, ಅವರು ಹೋದ ನಂತರ ಕಾಲವಾದ ಮೇಲೆ, ಮೃತವಾದ ಮೇಲೆ ವರ್ಷ ವರ್ಷ ಅವರ ತಿಥಿಯನ್ನ, ಪಕ್ಷವನ್ನ ಆಚರಣೆ ಮಾಡಬೇಕು, ಶ್ರಾದ್ದಾದಿ ಕರ್ಮಗಳನ್ನ. ಇನ್ನು ಗಯಾಯಾಂ ಪಿಂಡದಾನಾಚ, ಜೀವಮಾನದಲ್ಲಿ ಒಂದ್ಸಾರಿ ಆದ್ರೂ ಗಯಾದಲ್ಲಿ ಹೋಗಿ ಪಿಂಡ ಪ್ರದಾನ ಮಾಡಿ ಬಂದಿದ್ದೇ ಆದ್ರೆ ಅವನನ್ನ ನಿಜವಾದ ಮಗ ಅಂತ ಕರೀರಿ. ಇಲ್ಲ ಅಂದ್ರೆ ಮಗ ಅಂತ ಕರಿಬೇಡ್ರಿ, ತನುಜ ಅಂತ ಕರೀರಿ. ಅಲ್ರಿ, ಮಗ ಪುತ್ರ ಮತ್ತು ತನುಜ ಎರಡು ಒಂದೇ ಅಲ್ಲ. ಮೇಲ್ನೋಟಕ್ಕೆ ಬಂದು ಅರ್ಥ ತಿಳ್ಕೊಂಡ್ರೆ ಗೊತ್ತಾಗತ್ತೆ. ಪುತ್ರ ಅಂದ್ರೇನು? ಪುನ್ನಾಮ ನರಕ ತ್ರಾಯತೆ. ಪುನ್ನಾಮ ಅನ್ನುವಂಥ ನರಕದಿಂದ ನಮ್ಮನ್ನ ರಕ್ಷಣೆ ಯಾರು ಮಾಡ್ತಾನೋ ಅವನು ನಿಜವಾದ ಪುತ್ರ. ಮತ್ತೆ ತನುಜ ಅಂದ್ರೆ, ತನು ಅಂದ್ರೆ ದೇಹ, ಜ ಅಂದ್ರೆ ಹುಟ್ಟಿದಂಥವನು. ಅಂದ್ರೆ ಏನ್ ಪ್ರಯೋಜನ ಇಲ್ಲ, ದೇಹದಿಂದ ಶರೀರದಿಂದ ಸಂಬಂಧ ಉಳ್ಳವನಷ್ಟೇ. ಅವನು ನಿಜವಾದಲ್ಲಿ ಪುತ್ರ ಅಂತ ಶಾಸ್ತ್ರ ಕರಿಬೇಡ್ರಿ ಅಂತಾರೆ. ಅದಕ್ಕೆ ಅಂತಹ ಸಂತತಿಯನ್ನ ನೀವು ನೀಡ್ರಿ, ನಮಗೆ ಅನುಗ್ರಹ ಮಾಡ್ರಿ. ಸಂತಾನ ಸಂಪತ್ತು. ಸಂಪತ್ತು ಅಂದ್ರೆ ಕೇವಲ ಹಣ, ಸಂಪತ್ತು, ಐಶ್ವರ್ಯ ಅಂತ ಅಷ್ಟೇ ಅಲ್ಲ, ದೈವೀ ಸಂಪತ್ತು. ಸಂಪತ್ತಿನಲ್ಲಿ ಎರಡು ವಿಧ, ದೈವೀ ಸಂಪತ್ತು, ಮಾನುಷ ಸಂಪತ್ತು ಅಂತ ಇದೆ. ಧನಕನಕಾದಿ ವಸ್ತು ವಾಹನಗಳು ಅದು ಸಾಮಾನ್ಯವಾದ ಸಂಪತ್ತು, ಅದು ಸಿಕ್ಕೇ ಸಿಗ್ತದೆ ಇಹಲೋಕದಲ್ಲಿ. ಆದರೆ ಪರಲೋಕದ ಸಾಧನೆಗೆ ಬೇಕಾಗಿರುವಂತಹ ಸಂಪತ್ತು ಅದು ದೈವಿ ಸಂಪತ್ತು. ಅದನ್ನ ನೀವು ಅನುಗ್ರಹ ಮಾಡಿ. ಜೊತೆಗೆ ಸಂತಾನ ಸಂಪತ್ ಪರಿಶುದ್ಧ ಭಕ್ತಿ. ಭಕ್ತಿ ಮಾಡೋದು ಅಂದ್ರೆ ಏನು ಬಹಳ ಜನಕ್ಕೆ ಗೊತ್ತಿಲ್ಲ. ಕೆಲವರು ದೇವಸ್ಥಾನಕ್ಕೆ ಹೋದಾಗ ಎರಡು ಕೆನ್ನೆಗಳನ್ನ ಬಡ್ಕೊಂತಾರೆ, ಕಣ್ಣನ್ನ ಹೊಡಿತಾರೆ, ಎಲ್ಲೆಲ್ಲೆಲ್ಲೋ ನೋಡ್ತಾರೆ, ಅದು ಏನಪ್ಪ ಗೊತ್ತಿಲ್ಲ. ಭಕ್ತಿ ಅಂದ್ರೆ ಸರಿಯಾದ ರೀತಿಯಲ್ಲಿ ವ್ಯಾಖ್ಯಾನ ಮಾಡದಂಥವ್ರು ಶ್ರೀಮದಾಚಾರ್ಯರು. ಭಕ್ತಿ ಅಂದ್ರೆ ಏನು? ತಾತ್ಪರ್ಯನಿರ್ಣಯದಲ್ಲಿ ಹೇಳ್ತಾರೆ, ಮಹಾತ್ಮ್ಯ ಜ್ಞಾನ ಪೂರ್ವೋಸ್ತು ಸುದೃಢ ಸರ್ವತೋಧಿಕಃ ಸ್ನೇಹೋ ಭಕ್ತಿ ರೀತಿ ಪ್ರೋಕ್ತ ಸ್ಥಯಾ ಮುಕ್ತಿರ್ನ ಚಾನ್ಯಥಾ. ಬಹಳ ಸುಂದರವಾದ ವಿವರಣೆ ಇದೆ. ಇದಕ್ಕೆ ವ್ಯಾಖ್ಯಾನ ಬರೆದಿದ್ದಾರೆ ಟೀಕಾಕೃತ್ಪಾದರು ಜಯತೀರ್ಥರು. ಭಕ್ತಿ ಅನ್ನೋದಕ್ಕೆ ಶ್ಲೋಕ ಬರೆದರಲ್ಲ, ಆ ಶ್ಲೋಕಕ್ಕೆ ವ್ಯಾಖ್ಯಾನ ಬರೀತಾರೆ. ಏನು?
ಪರಮೇಶ್ವರ ಭಕ್ತಿರ್ನಾಮ ನಿರವಧಿಕಾನಂತ ಅನವದ್ಯ ಕಲ್ಯಾಣ ಗುಣತ್ವ ಜ್ಞಾನ ಪೂರ್ವಕ ಸ್ವಾತ್ಮೀಯ ಸಮಸ್ತ ವಸ್ತುಭ್ಯೋ ಅನೇಕ ಗುಣ ಕೋ ಅಂತರಾಯ ಸಹಸ್ರೇಣಾಪ್ಯ ಪ್ರತಿಭದ್ಯ ನಿರಂತರ ಪ್ರೇಮ ಪ್ರವಾಹ ಭಕ್ತಿ. ಇದಕ್ಕೆ ಭಕ್ತಿ ಅಂತ ಕರೀತಾರೆ. ಅಂದ್ರೆ ಏನು? ಭಗವಂತನಲ್ಲಿ ತಾರತಮ್ಯಕ್ಕೆ ಅನುಗುಣವಾಗಿ ಗುರುಗಳಲ್ಲಿ ದೇವತೆಗಳಲ್ಲಿ ಜ್ಞಾನಪೂರ್ವಕವಾದ ಸ್ನೇಹ ಇದೆ ಅಲ್ಲ, ಅದು ನಿರಂತರವಾದದ್ದು, ಅದಕ್ಕೆ ಭಕ್ತಿ ಅಂತ ಕರೀತಾರೆ. ಹೆಂಡತಿಯಲ್ಲಿ ಮಾಡಿದರೆ ಅದು ಪ್ರೀತಿ, ದೊಡ್ಡವರಲ್ಲಿ ಮಾಡಿದರೆ ಗೌರವ, ಚಿಕ್ಕ ಮಕ್ಕಳಲ್ಲಿ ಮಾಡಿದರೆ ಮಮತೆ, ದೇವರಲ್ಲಿ ಮಾಡಿದ್ರೆ ಭಕ್ತಿ. ಎಲ್ಲವೂ ಒಂದೇ, ಆದ್ರೆ ಮಾಡೋ ವಿಧಾನ ಬೇರೆ ಇದೆ, ತಿಳಿಯೋದಿದೆ ಬೇರೆ. ಅದಕ್ಕೆ ಹೇಳಿದ್ರು, ಯಾವತ್ತೋ ಒಂದ್ ದಿವಸ ಮಾಡೋದಲ್ಲ, ಒಂದ್ ದಿವಸ ಮಾಡೋದು ಈ ದೇವರನ್ನು ಪೂಜಾ ಮಾಡೋದು, ಇನ್ನೊಂದ್ ದಿವಸ ಇನ್ನೊಂದ್ ದೇವರನ್ನು ಪೂಜಾ ಮಾಡೋದು, ಹಂಗಲ್ಲ. ಎಲ್ಲ ದೇವರನ್ನ ಪೂಜಾ ಮಾಡಬೇಕು, ತಾರತಮ್ಯಕ್ಕೆ ಅನುಗುಣವಾಗಿ ಮಾಡಬೇಕು. ಜೊತೆಗೆ ಸರ್ವೋತ್ತಮನಾದ ಭಗವಂತನಲ್ಲಿ ಕೊನೆಗೆ ಒಂದು ಮಾತು ಹೇಳ್ತಾರೆ, ಕಲ್ಯಾಣ ಗುಣತ್ವದಿಂದ ಕೂಡಿರುವಂತಹ ಭಗವಂತನಲ್ಲಿ ಜ್ಞಾನಪೂರ್ವಕವಾಗಿ ನಮಗೆ ಸಂಬಂಧಪಟ್ಟಂತಹ ಸಮಸ್ತ ವಸ್ತುಗಳು ಅಂತ ಏನಿದ್ದಾವೋ ನಾವು ಅಭಿಮಾನ ಮಾಡ್ತೀವಿ. ಎಷ್ಟು ಅಭಿಮಾನ ಇರ್ತದೆ ಮನುಷ್ಯನಿಗೆ ಅಂದ್ರೆ, ಒಂದ್ ತಮ್ಗೆ ತಗೊಂಡು ಹೋಗಿರ್ತಾನೆ ಊಟಕ್ಕೆ, ನಾನು ಬಹಳ ಸಾರಿ ಹೇಳ್ತಿರ್ತೇನೆ, ಪ್ರವಚನಕ್ಕೆ ಪ್ರವಚನ ಆದ ಮೇಲೆ ಊಟ ಇರ್ತದೆ, ತಮ್ಗೆ ತಗೊಂಡು ಹೋಗಿರ್ತಾನೆ. ತಗೊಂಡು ಹೋದಂತಹ ಸಂದರ್ಭದಲ್ಲಿ ಊಟ ಆದ ಮೇಲೆ ಯಾರೋ ಒಬ್ರು ಪಾಪ ತಂದಿರಲ್ಲ ತಂಬಿಗೆ, ಒಂದ್ ಸ್ವಲ್ಪ ಊಟ ಮಾಡಿ ಕೊಡ್ತೀವ್ರಿ ತಮ್ಗೆ, ನಿಮ್ದು ಕೊಡ್ರಿ. ಬಹಳ ಅಭಿಮಾನ, ಬೆಳ್ಳಿದಲ್ಲ ಬಂಗಾರದ್ದಲ್ಲ, ತಾಮ್ರದ್ದೋ ಹಿತ್ತಾಳದೇ ಇರ್ತದೆ, ಅಷ್ಟು ಅಭಿಮಾನ. ಏ ಇರ್ಲಿ ಬಿಡ್ರಿ, ಏ ಹಂಗೆಲ್ಲ ಕೊಡ್ಲಿಕ್ಕೆ ಆಗಲ್ರಿ. ಆ ತಂಬಿಗೆ ಮೇಲೆ, ಜಡವಾದ ಪದಾರ್ಥದ ಮೇಲೆ ಅಷ್ಟು ವ್ಯಾಮೋಹ. ಒಂದು ಪಂಚೆ ಅವರೇನೋ ತಂದಿರಲ್ಲ ಪಾಪ, ಒಂದ್ ಸ್ವಲ್ಪ ಕೊಡ್ರಿ ನಿಮ್ದು ಪಂಚೆ ಉಟ್ಕೊಂಡ್ ಕೊಡ್ತೀವಿ, ಊಟ ಮಾಡಿ ಕೊಡ್ತೀವಿ, ಏನೋ ಅವಸರದಾಗ ಬಂದಿರ್ತಾರ ಪಾಪ, ಏ ಹಂಗೆಲ್ಲ ಕೊಡ್ಲಿಕ್ಕೆ ಆಗಲ್ರಿ. ಅವರು ಮಠಕ್ ಬರಬೇಕಾದ್ರೆ ತಗೊಂಡೇ ಬರಬೇಕು, ಅದೆಲ್ಲ ಸರಿ, ಅವ್ರದ್ದು ತಪ್ಪಿದೆ, ಕರ್ತವ್ಯ ಮಾಡಬೇಕು, ಎಲ್ಲ ಸರಿ. ಆದ್ರೆ ಉದಾಹರಣೆ ಹೇಳಿದೆ ನಾನು, ಅಷ್ಟು ಅಭಿಮಾನ ಪದಾರ್ಥಗಳ ಮೇಲೆ. ಅದನ್ನಿಲ್ಲಿ ಹೇಳ್ತಾರೆ, ಎಲ್ಲಾ ಪದಾರ್ಥಗಳಿಗಿಂತಲೂ ನಮಗೆ ಸಂಬಂಧಪಟ್ಟ ಪದಾರ್ಥಗಳಿಗೆ ನಾವೇನು ಪ್ರೀತಿಯನ್ನ ತೋರಿಸ್ತೀವೋ ಅನಂತ ಪಟ್ಟು ನಾವು ಸಹಸ್ ಅಂದ್ರೆ ಬಿಡದೇ ಇರುವಂತಹ ನಿರಂತರವಾದ ಪ್ರೀತಿ ಏನಿದೆ ಅಲ್ಲ, ಆ ಭಗವಂತನಲ್ಲಿ ಮಾಡುವಂಥದ್ದು ಅದು ಪ್ರೇಮ ಪ್ರವಾಹ, ಅದು ಭಕ್ತಿ ಅಂತ ನ್ಯಾಯಸುಧಾದಲ್ಲಿ ಟೀಕಾಕೃತ್ಪಾದರು ಅರ್ಥವನ್ನು ಬಡಿತಾರೆ. ಹಾಗಾಗಿ ದೊಡ್ಡವರಲ್ಲಿ ಮಾಡುವಂತಹ ಪ್ರೀತಿಗೆ ಭಕ್ತಿ ಅಂತ ಕರೀತಾರೆ. ಭಗವಂತನಲ್ಲಿ ಮಾಡುವಂಥದ್ದು, ಸಮಾನರಲ್ಲಿ ಮಾಡುವಂಥದ್ದು ಪ್ರೀತಿ, ಸಣ್ಣವರಲ್ಲಿ ನಮ್ಮ ಅತ್ಯಂತ ಆತ್ಮೀಯರಲ್ಲಿ ಸ್ನೇಹ ಅಂತ ಕರೀತಾರೆ, ಚಿಕ್ಕವರಲ್ಲಿ ಮಾಡುವಂತಹ ಪ್ರೀತಿಗೆ ವಾತ್ಸಲ್ಯ ಅಂತ ಕರೀತಾರೆ. ಹಾಗಾಗಿ ಭಕ್ತಿ ಯಾವಾಗಲೂ ತಾರತಮ್ಯಕ್ಕೆ ಅನುಗುಣವಾಗಿ, ಅಂದ್ರೆ ವಾಯುದೇವರ ಮೇಲೆ ಹೆಚ್ಚು ಭಕ್ತಿ ಮಾಡಬೇಕು ಎಲ್ಲ ದೇವತೆಗಳಿಗಿಂತಲೂ. ಯಾಕೆ ಜೀವೋತ್ತಮರು, ಅವರಿಗಿಂತ ಹೆಚ್ಚು ಭಕ್ತಿ ಮಹಾಲಕ್ಷ್ಮೀ ದೇವಿಯಲ್ಲಿ, ಅದಕ್ಕಿಂತಲೂ ಕೋಟಿ ಪಟ್ಟು ಭಕ್ತಿ ಭಗವಂತನಲ್ಲಿ ಮಾಡಬೇಕು. ಇದು ನಿಜವಾದ ಭಕ್ತಿಯ ಅರ್ಥ. ವಿಷ್ಣೋರತ್ಯುತ್ತಮತ್ವ ಅಖಿಲ ಗುಣಗಣೈಸ್ತತ್ರ ಭಕ್ತಿಂ ಗರಿಷ್ಠಾಂ, ವಾಯುಸ್ತುತಿ ಹೇಳ್ತಾ ಇದೆ. ಸಂಶ್ಲಿಷ್ಟೇ ಶ್ರೀಧರಾಭ್ಯಾಂ ಮಮೋತ ಪರಿವಾರಾತ್ಮನ ಸೇವಕೇಶು ಯಸ್ಸಂಧತ್ತೆ ವಿರಿಂಚ ಶ್ವಸನ ವಿಹಗಪಾನಂತ ರುದ್ರೇಂದ್ರ ಪೂರ್ವೆ ಸ್ವಾಧ್ಯಾಯಸ್ತಾರತಮ್ಯಂ ಸ್ಫುಟಮವತಿಷದ ವಾಯುರಸ್ಮದ್ ಗುರುಸ್ತಂ. ವಿಷ್ಣೋರತ್ಯುತ್ತಮತ್ವ, ಭಗವಂತ ಸರ್ವೋತ್ತಮನಾಗಿರುವಂಥವನು, ಗುಣಗಳಿಂದ ಕೂಡಿರುವಂಥವನು, ಸದ್ಗುಣಗಳಿಂದ. ಅವನಾದ ಮೇಲೆ ಅವನು ಹೆಂಗಿದ್ದಾನೆ? ಸಂಶ್ಲಿಷ್ಟೇ ಶ್ರೀಧರಾಭ್ಯಾಂ, ಶ್ರೀಭೂ ಸಹಿತನಾಗಿರುವಂಥವನು ಭಗವಂತ. ಒಬ್ನೇ ಇರೋದಿಲ್ಲ ಯಾವಾಗಲೂ ಭಗವಂತ, ಲಕ್ಷ್ಮೀ ಸಹಿತನಾಗಿದ್ದಾನೆ. ಜೊತೆಗೆ ಪರಿವಾರದವರಿದ್ದಾರೆ. ಯಾರ್ಯಾರಿದ್ದಾರೆ? ಯಸ್ಸಂ ಧತ್ತೆ ವಿರಿಂಚಿ, ಬ್ರಹ್ಮದೇವರು ವಿರಿಂಚಿ, ಶ್ವಸನ ವಿಹಗಪ ವಾಯುದೇವರು, ವಿಹಗ ಅಂದ್ರೆ ಗರುಡದೇವರು, ಪಾ ಅನಂತ ಅಂದ್ರೆ ರುದ್ರ ಶೇಷದೇವರು, ರುದ್ರೇಂದ್ರ ಪೂರ್ವಕಾಹ ರುದ್ರದೇವರು, ಎಲ್ಲ ದೇವತೆಗಳು ಬಂದ್ರು. ಇದನ್ನ ತಾರತಮ್ಯದಿಂದ ಪೂಜಾ ಮಾಡ್ರಿ ಅದನ್ನಿಲ್ಲಿ ಹೇಳ್ತಾರೆ. ಭಕ್ತಿ, ಇಂಥ ಭಕ್ತಿಯನ್ನ ಕೊಡ್ರಿ. ಸಂತಾನ ಸಂಪತ್ ಪರಿಶುದ್ಧ ಭಕ್ತಿರ್. ಭಕ್ತಿ ಒಂಬತ್ತು ವಿಧವಾಗಿದ್ದಾವೆ. ಇದೇ ಪ್ರಹ್ಲಾದರಾಜರ ಬಾಯಿಂದನೇ, ರಾಯರ ಪೂರ್ವದಲ್ಲಿ ಪ್ರಹ್ಲಾದರಾಜರು ಅವರ ಬಾಯಿಂದನೇ ಬಂದಿರುವಂತಹ ಮಾತಿದು. ಶ್ರವಣಂ ಕೀರ್ತನಂ ವಿಷ್ಣೋ ಸ್ಮರಣಂ ಪಾದಸೇವನಂ ಅರ್ಚನಂ ವಂದನಂ ದಾಸ್ಯಂ ಸಖ್ಯಂ ಆತ್ಮನಿವೇದನಂ. ಶ್ರವಣ, ಭಗವಂತನ ಕಥೆಯನ್ನ ಕೇಳುವಂಥದ್ದು, ಕೀರ್ತನ, ಸ್ಮರಣ, ಪಾದಸೇವನ, ಅರ್ಚನ, ವಂದನ, ದಾಸ್ಯ, ಸಖ್ಯ, ಆತ್ಮನಿವೇದನ, ಒಂಬತ್ತು ವಿಧವಾದ ಭಕ್ತಿಯನ್ನ ಆ ಭಗವಂತನಲ್ಲಿ ಕೊಡ್ರಿ ಅಂತ ಕೇಳ್ಕೊಳ್ಬೇಕಂತ ರಾಯರ ಹತ್ರ ಹೋದಾಗ ಪರಿಶುದ್ಧವಾದ ನಿರ್ಮಲವಾದ ಭಕ್ತಿ, ಭಗವಂತನಲ್ಲಿ ಯಾವಾಗ್ಲೂ ಭಕ್ತಿಯನ್ನ ಮಾಡಬೇಕು. ಭಕ್ತಿಯಲ್ಲಿ ದೋಷಗಳಿರಬಾರದು. ಜೀವಾಭೇದೋ ನಿರ್ಗುಣತ್ವ ಮಪೂರ್ಣ ಗುಣತಾ ತಥಾ ಸಾಮ್ಯಾಧಿಕ್ಯೇ ತದೇನ್ಯೇಷಾಂ ಭೇದತಸ್ತದಗದೇವ ಚ ಪ್ರಾದುರ್ಭಾವ ವಿಪರ್ಯಾಸ್ತ, ಎಷ್ಟೆಲ್ಲ ಹೇಳ್ತಾರೆ ನೋಡಿ. ತದ್ಭಕ್ತದ್ವೇಷಗೇವ ಚ. ಭಕ್ತಿಯಲ್ಲಿ ದೋಷಗಳಿ, ಭಕ್ತಿ ನವವಿಧವಾದ ಭಕ್ತಿ ಹೆಂಗಿದನೋ ಹಂಗೆ ನವವಿಧವಾದ ದ್ವೇಷಗಳಿದ್ದಾವೆ. ಅದರಲ್ಲಿ ಒಂದು ಪ್ರಧಾನವಾದ ದೋಷ ಇವತ್ತು ನಾವು ಎಲ್ಲ ಕಡೆ ಕಾಣ್ತಾ ಇದ್ದೀವಿ. ಒಬ್ಬ ಭಕ್ತನನ್ನ, ಜ್ಞಾನಿಯನ್ನ ದೂಷಣೆ ಮಾಡುವಂಥದ್ದು. ಏ ಅವನೇನ್ ಬಿಡ್ರಿ, ಅವನೇನ್ ಸರಿ ಇಲ್ಲ ಅಂತ ಬೈಯೋದು. ತದ್ಭಕ್ತ ದ್ವೇಷ ಏವಚ, ಮಹಾನ್ ದೋಷ ಅಂತಾರೆ. ತತ್ಪ್ರಮಾಣಸ್ಯ ನಿಂದಾಚ, ವೇದಶಾಸ್ತ್ರಗಳಿಲ್ಲ, ಆ ಧರ್ಮ ಪುರಾಣ ಶಾಸ್ತ್ರಗಳವೆಲ್ಲ ಇಲ್ಲ, ಸುಳ್ಳದೆಲ್ಲ ಅಂತ ಹಿಂಗೆ ನಿಂದನೆ ಮಾಡುವಂಥದ್ದು.
ಯಾರು ಅಧ್ಯಯನ ಮಾಡ್ತಾರೋ ಅವ್ರಿಗೂ ಬೈಯುವಂಥದ್ದು. ಇವನಂತೂ ಸ್ವತಃ ಮಾಡ್ಲಿಲ್ಲ, ಮಾಡೋರಿಗೂ ಬೈತಾನೆ, ಅವೆಲ್ಲ ದೋಷ ಅಂತಾರೆ. ಅಷ್ಟೇ ಅಲ್ಲ, ದ್ವೇಷ ಮಾಡ್ತಾನೆ, ಬೈಯೋದ್ ಬಿಡ್ರಿ, ಅದ್ರ ಮೇಲೆ ಮತ್ತೆ ದ್ವೇಷ ಮಾಡ್ತಾನೆ. ತತ್ಪ್ರಮಾಣಸ್ಯ ನಿಂದಾಚ ದ್ವೇಷ ಏತೆ ಅಖಿಲಾಮತಾಹ. ಬೈಯೋದು ಬೈತಾನೆ, ಮತ್ ದ್ವೇಷ ಮಾಡ್ತಾನೆ, ಇನ್ನೊಬ್ರಿಗೂ ಹೇಳ್ಕೊಡ್ತಾನೆ, ಏ ಅವ್ರೇನ್ ಬಿಡ್ರಿ, ಬರೇ ಪುರಾಣ ಪುಣ್ಯಕಥೆ ಅಂತಂತಿರ್ತಾರೆ, ವೇದ ಶಾಸ್ತ್ರ ಅಂತಂತಾರೆ ಅಂತ ಬೈತಾನೆ. ಇವೆಲ್ಲವೂ ದೋಷ. ಇವೆಲ್ಲ ಇಲ್ದೇ ಇರುವಂತಹ ಪರಿಶುದ್ಧವಾದ ಭಕ್ತಿಯನ್ನ ಭಗವಂತನಲ್ಲಿ ನಾವು ಕೇಳಬೇಕು. ಭಕ್ತಿ ದೋಷೋ ಹ್ಯಸೋ ಎನ್ನ ತದ್ಭಕ್ತ ದ್ವೇಷಪಿ ಭಕ್ತಿಮಾನ್ ಅನುವ್ಯಾಖ್ಯಾನದಲ್ಲಿ ಶ್ರೀಮದಾಚಾರ್ಯ ಮಾತನಾಡಿರುವಂತಹ ಮಾತಿದು. ಹಾಗಾಗಿ ದ್ವೇಷವನ್ನ ಮಾಡದೆ, ಹರಿಭಕ್ತರಲ್ಲಿ ದ್ವೇಷವನ್ನ ಮಾಡದೆ ಭಗವಂತನಲ್ಲಿ ಯಾವಾಗಲೂ ಭಕ್ತಿ ನಮಗೆ ಬರೋ ಹಾಗೆ ಮಾಡಲಿ ಅಂತ ರಾಯರಲ್ಲಿ ಕೇಳಬೇಕು. ಜೊತೆಗೆ ಸಂತಾನ ಸಂಪತ್ ಪರಿಶುದ್ಧ ಭಕ್ತಿರ ವಿಜ್ಞಾನ. ಅಲ್ರಿ, ವಿಜ್ಞಾನಕ್ಕೂ ರಾಯರಿಗೂ ಏನ್ ಸಂಬಂಧ? ವಿಜ್ಞಾನ ಯಾಕೆ ಬೇಕು? ರಾಯರ ಹತ್ರ ವಿಜ್ಞಾನ ಯಾಕೆ ಕೇಳಬೇಕು? ಶಾಲೆಯಲ್ಲಿ ಪಾಠ ಹೇಳ್ತಾರಪ್ಪ ವಿಜ್ಞಾನ ಅಂತ ಅನ್ಕೊಂಡ್ಬಿಟ್ರೆ ಕಷ್ಟ. ಅದಕ್ಕೆ ಹೇಳಿದ್ರು ವಿಜ್ಞಾನ ಅಂದ್ರೆ ಆ ವಿಜ್ಞಾನ ಅಲ್ಲ, ವಿಶಿಷ್ಟವಾದ ಜ್ಞಾನ, ಅದು ಭಗವಂತನ ಜ್ಞಾನ. ಆ ಭಗವಂತನ ಜ್ಞಾನ ಏನಿದೆ ಅಲ್ಲ, ಅದನ್ನ ನೀವು ನಮಗೆ ಕೊಡ್ರಿ. ಯಾಕೆ? ನೀವು ಒಳ್ಳೆ ಜ್ಞಾನಿಗಳು, ಮಧ್ವಾಚಾರ್ಯರ ಅನುಗ್ರಹವನ್ನ ಪಡೆದಂಥವ್ರು. ಅಪರೋಕ್ಷ ಜ್ಞಾನ ಅದು ವಾಯುದೇವರ ಅನುಗ್ರಹದಿಂದ ಬರುವಂಥದ್ದು. ಅಂತಹ ಅನುಗ್ರಹವನ್ನ ಪಡೆದಂಥವ್ರು ನೀವು. ಅದಕ್ಕೆ ನಿಮ್ಮ ಹತ್ರ ನಾವು ಕೇಳ್ತಾ ಇದ್ದೀವಿ, ವಿಜ್ಞಾನ, ಒಳ್ಳೆಯ ವಿಶಿಷ್ಟವಾದ ಭಗವಂತ ವಿಷಯಕವಾದ ಜ್ಞಾನವನ್ನು ನಮಗೆ ಕೊಡ್ರಿ. ಇನ್ನು ಆ ವಾಕ್ಪಾಟವ, ಒಳ್ಳೆಯ ವಾಕ್ಚಾತುರ್ಯ, ಶಬ್ದ ದೋಷ ಇರಬಾರ್ದು, ಉಚ್ಚಾರಣೆಯಲ್ಲಿ ದೋಷ ಇರಬಾರ್ದು, ಸ್ಪಷ್ಟವಾಗಿ ಹೇಳಬೇಕು, ಧನಿಯಲ್ಲಿ ಅಂದ್ರೆ ಧ್ವನಿಯಲ್ಲಿ ನಡುಕ ಇರಬಾರ್ದು, ಏನ್ ಹೇಳಬೇಕು ಅದನ್ನ ಝಳ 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 ಹೇಳಿ ಕೈ ಬಿಡಬೇಕು. ಅವೆಲ್ಲ ಬರುವಂಥದ್ದು ವಾಣಿಯ ಅನುಗ್ರಹದಿಂದ. ಆ ವಾಣಿಯ ರೂಪ ರಾಯರಲ್ಲಿ ವಿಶೇಷವಾಗಿದೆ. ವಾಯುದೇವರು ಕೂತಿದ್ದಾರೆ, ವಾಣಿ ಅನುಗ್ರಹ ಮಾಡಿದ್ದಾಳೆ ಸರಸ್ವತೀ ದೇವಿ. ಹಂಗಾಗಿ ಅಷ್ಟೊಂದು ಗ್ರಂಥಗಳ ರಾಶಿಯನ್ನು ಬರೀಲಿಕ್ಕೆ ಸಾಧ್ಯ ಆಗಿರುವಂಥದ್ದು. ನಿರರ್ಗಳವಾಗಿ ಮಾತಾಡುವಂತಹ ವ್ಯಕ್ತಿತ್ವ ರಾಯರಲ್ಲಿ ಬರುವಂಥದ್ದು. ಅದು ರಾಯರಲ್ಲಿ ನಾವು ಕೇಳುವಂಥದ್ದು ವಾಕ್ಪಾಠವ, ಒಳ್ಳೆಯ ಮಾತು. ಎಷ್ಟೋ ಜನ ಓದಿದವರಿದ್ದಾರೆ, ನೂರಾರು ಸಾವಿರಾರು ಜನ ನೀವು ಸಿಗ್ತಾರೆ. ಆದ್ರೆ ಒಂದು ಹತ್ತು ನಿಮಿಷ ಬಂದು ವೇದಿಕೆ ಮೇಲೆ ಮಾತಾಡ್ರಿ ಅಂತಂದ್ರೆ ಮಾತಾಡ್ಲಿಕ್ಕೆ ಬರೋದಿಲ್ಲ. ಮಾತಾಡಿದ್ರು ಏನೇನೋ ಮಾತಾಡ್ತಾರೆ. ಎಷ್ಟೋ ಜನ ನೂರಕ್ಕೆ ತೊಂಬತ್ತೈದು ಭಾಗ ನಾವಿವತ್ತು ಕಾಣುವಂಥದ್ದು ಏನು ವಿಷಯ ಕೊಟ್ಟಿರ್ತಾರೋ ಆ ವಿಷಯ ಬಿಟ್ಟು ಎಲ್ಲ ಮಾತಾಡ್ತಾರೆ.
ಲೌಕಿಕ ವಿಷಯ ಮಾತಾಡ್ತಾರೆ, ಯಾರ್ದೋ ಲೌಕಿಕ ವಿಷಯವನ್ನು ಹರಟೆ ಹೊಡಿತಾರೆ. ಇವತ್ತೆಲ್ಲ ನಾವು ಕಾಣ್ತಾ ಇರುವಂಥದ್ದು ಇಂತಹದ್ದು ದೋಷ ಇಲ್ಲದೆ ಇರುವಂತಹ ಉತ್ತಮವಾದ ಮಾತುಗಾರಿಕೆ ನಮಗೆ ಬರಬೇಕು ಅಂದ್ರೆ ಅದು ಆ ರಾಯರ ಅನುಗ್ರಹದಿಂದ ಆಗುವಂಥದ್ದು. ವಾಯುದೇವರು ಮತ್ತು ಸರಸ್ವತಿ ದೇವಿ, ಬ್ರಹ್ಮದೇವರು, ಭಗವಂತ ಲಕ್ಷ್ಮೀದೇವಿ ಕೂತು ಅನುಗ್ರಹವನ್ನು ಮಾಡ್ತಾರೆ. ಅಂತಹದ್ದನ್ನು ನಮಗೆ ಕೊಡ್ರಿ ಅಂತ ಪ್ರಾರ್ಥನೆ ಮಾಡಬೇಕು. ಜೊತೆಗೆ ದೇಹ ಪಾಠವ, ವಾಕ್ಪಟವ ಮತ್ತು ದೇಹ ಪಾಠವ ಅಂದ್ರೆ ದೇಹದಲ್ಲಿ ಶಕ್ತಿ ಬೇಕು. ಸಾಧನೆ ಮಾಡಬೇಕು ಅಂದ್ರೆ ದೇಹದಲ್ಲಿ ಒಳ್ಳೆಯ ಆ ನಿಷ್ಠೆ ಇರಬೇಕು, ಆರೋಗ್ಯಯುತವಾಗಿರಬೇಕು. ಆರೋಗ್ಯ ಬರಬೇಕು ಅಂದ್ರೆ ಏನ್ ಮಾಡಬೇಕು ಅಂತ ಪ್ರಶ್ನೆ ಮಾಡ್ಕೊಂಡ್ರೆ ಮೂರು ಕೆಲಸವನ್ನು ಮಾಡಬೇಕು, ಆಗ ಆರೋಗ್ಯ ಇರ್ಲಿಕ್ಕೆ ಸಾಧ್ಯ. ಮೊದಲನೇದು ಬ್ರಾಹ್ಮೀ ಮೂರ್ತೆ ಚೋತ್ಥಾಯ ಧ್ಯಾಗೇ ದೇವೋ ಮದೋಕ್ಷಜಂ. ಶಾಸ್ತ್ರ ಹೇಳಿದ್ದನ್ನ ನಾನು ಹೇಳ್ತಾ ಇರುವಂಥದ್ದು. ಬೆಳಗ್ಗೆ ಬೇಗ ಏಳೋದನ್ನ ಅಭ್ಯಾಸ ಮಾಡಬೇಕು, ಅದು ಆರೋಗ್ಯದ ಲಕ್ಷಣ. ಇನ್ನು ಎರಡನೇದಾಗಿ ಆಹಾರವನ್ನ ತಯಾರು ಮಾಡಿದ ಮೇಲೆ ಒಂದು ಗಂಟೆ ಒಳಗೆ ಊಟ ಮಾಡಬೇಕು. ಅದು ಆರೋದ್ರೊಳಗೆ ದೇವರಿಗೆ ನಮರ್ಪಣೆಯನ್ನ ಮಾಡಿ ಜ್ಞಾನಿಗಳಿಗೆ ಹಾಕಿ ಭೋಜನವನ್ನ ತಾನೂ ಸ್ವೀಕಾರ ಮಾಡಬೇಕು. ಇನ್ನು ಮೂರನೇದ್ದು, ರಾತ್ರಿಯ ಭೋಜನ ಮಾಡಿದ ಮೇಲೆ ಎರಡು ಗಂಟೆ ಮಲಗಬಾರದು, ಅಂದ್ರೆ ಅಷ್ಟರೊಳಗೆ ನೀವು ಭೋಜನವನ್ನು ಮುಗಿಸಬೇಕು. ಇದು ದೇಹ ಪಾಠವದ ಒಂದು ಒಂದು ಸೂತ್ರ. ಹಾಗಾಗಿ ಆ ದೇಹದ ಪಾಠವ ಇವೆಲ್ಲ ಬರಬೇಕು, ಅದು ರಾಯರ ಅನುಗ್ರಹದಿಂದ ಬರುವಂಥದ್ದು. ದೇಹದಲ್ಲಿ ಆರೋಗ್ಯ, ಜ್ಞಾನೇಂದ್ರಿಯಗಳಲ್ಲಿ ಸ್ಪಷ್ಟತೆ. ಕಿವಿ ಸರಿಯಾಗಿ ಕೇಳಿಸೋದಿಲ್ಲ ಕೆಲವರಿಗೆ, ಕೆಲವರಿಗೆ ಕಣ್ಣು ಸರಿಯಾಗಿ ಕಾಣಿಸೋದಿಲ್ಲ, ಅಂಗ ಇರ್ತದೆ ಆದ್ರೆ ಸರಿಯಾಗಿ ಕಾಣಿಸೋದಿಲ್ಲ. ಹಾಗಾಗಿ ಅವೆಲ್ಲದರ ಜ್ಞಾನ ಆಗಬೇಕು, ಅದು ರಾಯರ ಅನುಗ್ರಹದಿಂದ. ಪಾಠವ, ಪಟುತ್ವ, ಸುಪಾಠವ ಅಂತ ಕರೀತಾರೆ, ಸ್ಫುಟತ್ವ ಬರಬೇಕು. ಅಷ್ಟೇ ಅಲ್ಲ, ಶರೀರ ಶರೀರಸ್ಥ ಸಮಸ್ತ ದೋಷಾನ್, ಶರೀರದಲ್ಲಿ ಅನೇಕ ರೋಗಗಳಿದ್ದಾವೆ. ಡಾಕ್ಟರ್ ಡಯಾಗ್ನೋಸ್ ಮಾಡ್ಲಿಕ್ಕೆ ಸಾಧ್ಯ ಆಗದೇ ಇರುವಂತಹ ರೋಗಗಳು ಬಂದ್ಬಿಟ್ಟಿದ್ದಾವೆ ಈಗೆಲ್ಲ, ನಾನಾ ವಿಧವಾದ ರೋಗಗಳು. ತಲೆ ಅದರದೇ ರೋಗ ಬೇರೆ, ಕೈ, ಕಾಲು, ಹೃದಯ, ಹೊಟ್ಟೆ, ಅನೇಕ ವಿಧವಾದ ರೋಗಗಳನ್ನ ಅನುಭವಿಸ್ತಾರೆ ಜನಗಳು. ನಾವು ನೋಡ್ತಾ ಇದ್ದೀವಿ ಲೋಕದಲ್ಲಿ. ಇವೆಲ್ಲ ಬರ್ಲಿಕ್ಕೆ ಕಾರಣ ಏನು? ಪಾಪ, ನಾವು ಮಾಡಿರುವಂತಹ ಪಾಪ, ಮಾನಸಿಕವಾದ ಪಾಪ, ದೈಹಿಕವಾದ ಪಾಪ ಮತ್ತು ಕೃತಿಯಿಂದ ಮಾಡುವಂತಹ ಪಾಪ, ನಾನಾ ವಿಧವಾದ ಪಾಪಗಳು, ಮೂರು ಮುಖ್ಯವಾದ ಪಾಪಗಳು. ಆ ಎಲ್ಲಾ ಪಾಪಗಳು, ಆ ಪಾಪಗಳ ಫಲದಿಂದಲೇ ನಮಗೇನಾಗ್ತಾ ಇದೆ, ಇಷ್ಟೊಂದು ರೋಗಗಳು ಬರ್ತಾ ಇದ್ದಾವೆ. ಅದಕ್ಕೆ ಪ್ರತಿದಿನ ಮನುಷ್ಯ ಶರೀರದಿಂದ ತಾನು ಮಾಡುವಂತಹ ಕರ್ಮಗಳ ಮೂಲಕ ಹತ್ತು ಜನ್ಮಕ್ಕೆ ಬೇಕಾದಷ್ಟು ಕರ್ಮಗಳನ್ನ ಆ ತಯಾರು ಮಾಡಿಟ್ಕೊಳ್ತಾನಂತೆ. ಅಷ್ಟು ಮನುಷ್ಯನ ಸ್ವಭಾವ. ಹಾಗಾಗಿ ಆ ಚತುರ್ದಶ ಶ್ಲೋಕದಲ್ಲೆಲ್ಲ ಹೇಳ್ತಾರೆ. ಹಾಗಾಗಿ ಎಚ್ಚರಿಕೆಯಿಂದ ಇರಬೇಕಪ್ಪ. ಅಪೇಕ್ಷಿತವಾದನ್ನ ನೀಡುವಂಥದ್ದು, ಅನಪೇಕ್ಷಿತವಾದದ್ದನ್ನ ಪರಿಹಾರ ಮಾಡುವಂಥದ್ದು, ಇಷ್ಟ ಪ್ರಾಪ್ತಿ ಅನಿಷ್ಟ ನಿವೃತ್ತಿ ಎರಡನ್ನೂ ರಾಯರು ಅವತು ನನಗೆ ಕೊಟ್ಟು ಅನುಗ್ರಹವನ್ನ ಮಾಡಲಿ ಅಂತ ಹೇಳಿ ನಮ್ಮ ಪರವಾಗಿ ಅಪ್ಪಣ್ಣಾಚಾರ್ಯರು ಕೇಳಿಕೊಂಡಿದ್ದಾರೆ. ಸಂತಾನ ಸಂಪತ್ ಪರಿಶುದ್ಧ ಭಕ್ತಿರ್ ವಿಜ್ಞಾನ ವಾಗ್ದೇಹ ಸುಪಾಠವಾದೀನ್ ದತ್ವಾ ಶರೀರೋತ್ತ ಸಮಸ್ತ ದೋಷಾನ್ ಹತ್ವಾಸನೋ ವ್ಯಾತ್ ಗುರುರಾಘವೇಂದ್ರ. ರಾಯರು ನಮಗೆ ವಿಶೇಷವಾಗಿ ಅನುಗ್ರಹವನ್ನ ಮಾಡಲಿ ಅಂತ ಹೇಳಿ ಅಪ್ಪಣ್ಣಾಚಾರ್ಯರು ಪ್ರಾರ್ಥನೆಯನ್ನ ಮಾಡಿದ್ದಾರೆ ರಾಯರಲ್ಲಿ.